ಬೆಳಗ್ಗೆ ನಮ್ಮ ಒಂದೇ ನಿಮಿಷ, ಯಾಕೆ ಇಷ್ಟು ಡಿಸ್ಟರ್ಬ್ ಅಂತ. ಕಳೆದ ವಾರ ಹದಿನೈದನೇ ತಾರೀಕಿನಂದು ನಮಗೆ ಬೆಳಗ್ಗೆ ನಿಪ್ಪಾಣಿ ಪೊಲೀಸಿನಿಂದ ಒಂದು ಮಾಹಿತಿ ಬರುತ್ತೆ. ಆ ಮಾಹಿತಿ ಪ್ರಕಾರ ಒಬ್ಬ ವ್ಯಕ್ತಿ ಒನ್ ಒನ್ ಟೂ ಕರೆ ಮಾಡಿ ನಿಪ್ಪಾಣಿ ಪೊಲೀಸ್ ನಂಬರ್ ತಗೊಂಡು ನಿಪ್ಪಾಣಿ ಪೊಲೀಸರಿಗೆ ಫೋನ್ ಮಾಡಿ ನನ್ನ ಕಾರನ್ನು ಅಡ್ಡಗಟ್ಟಿಬಿಟ್ಟು ನನ್ನ ಕಾರಲ್ಲಿರ್ತಕ್ಕಂಥ ದುಡ್ಡು ಮತ್ತು ಕಾರನ್ನು ಯಾರೋ ಇಬ್ಬರು ವ್ಯಕ್ತಿಗಳು ಅಪಹರಿಸ್ಕೊಂಡು ಹೋಗಿದ್ದಾರೆ, ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಬರುತ್ತೆ. ತಕ್ಷಣ ನಮ್ಮ ಪೊಲೀಸರಿಗೆ ಜಿಲ್ಲೆಯಾದ್ಯಂತ ನಾವು ಒಂದು ಮಾಹಿತಿಯನ್ನು ಕೊಡ್ತೀವಿ. ಮತ್ತು ಜಿಲ್ಲೆಯಾದ್ಯಂತ ಈ ಒಂದು ಚೆಕ್ ಪೋಸ್ಟ್ಗಳನ್ನ ನಾವು ಹಾಕೋತೀವಿ. ಇದು ಸುಮಾರು ಬೆಳಗ್ಗೆ ಎಂಟು ಮುಕ್ಕಾಲಿಗೆ ನಮಗೆ ಬಂದಂಥ ಪ್ರಥಮ ಮಾಹಿತಿ. ತದನಂತರ ಒಂಬತ್ತು ಕಾಲಿಗೆ ನಮಗೆ ಗೊತ್ತಾಗುತ್ತೆ ಆ ಕಾರಲ್ಲಿ ಇದ್ದಂಥ ಮೂರು ಜನ, ಆರಿಫ್, ಸೂರಜ್ ಮತ್ತು ಅಜಯ್. ಆರಿಫ್ ಆ ಕಾರಿನ ಡ್ರೈವರ್, ಯಾರು ಮುಂಚೆ ಏನು ಕತ್ಕೊಂಡು ಹೋದ್ರಲ್ಲ ಆ ಕಾರಿನ ಡ್ರೈವರ್ ಆರಿಫು. ಸೂರಜ್ ಮತ್ತು ಅಜಯ್ ಆ ಕಾರಲ್ಲಿ ಅವನ ಜೊತೆ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ಸಹೋದ್ಯೋಗಿಗಳು. ಅವರಲ್ಲಿ ಇಬ್ರು ಮೊಬೈಲ್ನ ಆ ಕಾರಲ್ಲೇ ಇಟ್ಟಿದ್ದೀವಿ ಸರ್ ಅಂತ ಹೇಳ್ತಾರೆ. ತಕ್ಷಣ ನಾವು ಲೊಕೇಶನ್ನ ತಗೊಳ್ತೀವಿ. ಅದು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಟುವರ್ಡ್ಸ್ ಬೆಂಗಳೂರು ಆ ಕಡೆ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಸೊ ಆ ಪ್ರಕಾರವಾಗಿ ನಾವು ಈ ಕಾರು ಬಹುಶಃ ಆ ಕಡೆ ಹೋಗ್ತಾ ಇರ್ಬೋದು ಅಂತ ಹೇಳಿ ನಮ್ಮ ಹಿರೇಬಾಗೇವಾಡಿ ಟೋಲು, ಕಿತ್ತೂರಲ್ಲಿ ಮತ್ತೊಂದು ಚೆಕ್ ಪೋಸ್ಟು, ಧಾರವಾಡ ಎಸ್ ಪಿ ಅವರಿಗೆ ಮಾತಾಡ್ಬಿಟ್ಟು ಧಾರವಾಡ ಟೋಲಲ್ಲಿ ನಮ್ಮ ಸಿಬ್ಬಂದಿಗಳನ್ನ ನೇಮಿಸ್ತೀವಿ. ಅಲ್ಲಿ ಮೊಬೈಲ್ ಮೂವ್ಮೆಂಟ್ ಆಗ್ತಾ ಇರುತ್ತೆ, ಆದರೆ ವಾಹನ ಮಾತ್ರ ನಮಗೆ ಸಿಗೋದೇ ಇಲ್ಲ. ಎಲ್ಲ ಪ್ರಯತ್ನ ಇಡೀ ಸಂಜೆವರೆಗೂ ನಡೆಯುತ್ತೆ. ಸಂಜೆ ಆ ವ್ಯಕ್ತಿನ ಕರೆದ್ಬಿಟ್ಟು, ಯಾಕಂದ್ರೆ ನಮ್ಮದು ಮುಖ್ಯವಾದ ಫಸ್ಟು ಫೋಕಸ್ ಇದ್ದಿದ್ದು ನಮ್ಮ ಕಾರನ್ನ ಹಿಡಿಬೇಕು ಮತ್ತು ಆರೋಪಿಗಳನ್ನ ವಶಕ್ಕೆ ಪಡಿಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಬೇರೆ ಪ್ರಕ್ರಿಯೆಗಳ ಬಗ್ಗೆ ಗಮನ ವಹಿಸಿರಲಿಲ್ಲ. ತದನಂತರ ಸಂಜೆ ಹೊತ್ತಿಗೆ ನಾವು ಆ ವ್ಯಕ್ತಿಯನ್ನ ಎಲ್ಲಿ ಆಯಿತು ಅಂತ ಕೇಳಿದಾಗ ಅವನು ಒಂದು ಸ್ಥಳವನ್ನು ತೋರಿಸ್ತಾನೆ. ಆ ಸ್ಥಳ ನಿಪ್ಪಾಣಿ ಪೊಲೀಸ್ ಠಾಣೆಗೆ ಸೇರದೆ ಸಂಕೇಶ್ವರ ಪೊಲೀಸ್ ಠಾಣೆಗೆ ಸೇರತಕ್ಕಂತ ಆಗಿರುತ್ತೆ.
ಹಾಗಾಗಿ ನಾವು ನಿಪ್ಪಾಣಿ ಪೊಲೀಸ್ ಸ್ಟೇಷನ್ನ ಬದಲಾಗಿ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಒಂದು ಹೈವೇ ರಾಬರಿ ಕೇಸನ್ನು ಹಾಕ್ತೀವಿ. ಜೊತೆಗೆ ಈ ನೊಂದಂಥವರಿಗೆ ಇವರು ಕಾರ್ ಅಡ್ಡ ಹಾಕಬೇಕಾದ್ರೆ ಆ ಸಂದರ್ಭದಲ್ಲಿ ಒಂದು ಬಂದೂಕನ್ನು ಕೂಡ ತೋರಿಸಿರ್ತಾರೆ ಅಂತ ಒಂದು ಮಾಹಿತಿಯನ್ನು ನೀಡಿರ್ತಾರೆ. ಸೊ ಹಾಗಾಗಿ ಹೈವೇ ರಾಬರಿ ಕೇಸ್ ಜೊತೆಗೆ ಒಂದು ಆರ್ಮ್ಸ್ ಕೇಸ್ ಕೂಡ ಹಾಕಿ ತನಿಖೆಯನ್ನು ಕೈಗೊಂಡಿರ್ತೀವಿ. ತದನಂತರ ನಮಗೆ ತನಿಖೆ ಕಂಟಿನ್ಯೂ ಆದಾಗ ನಮಗೆ ಒಂದು ಮೊಬೈಲು ಕಿತ್ತೂರು ಹತ್ರ ಹೈವೇ ಮೇಲೆ ಡಿವೈಡರ್ ಮೇಲೆ ಸಿಗುತ್ತೆ. ಇನ್ನೊಂದು ಮೊಬೈಲು ಬಂಕಾಪುರದಿಂದ ಮುಂದೆ ಸ್ವಲ್ಪ ದೂರದಲ್ಲಿ ಶಿಗ್ಗಾಂವ್ ಹತ್ರ ಒಬ್ಬ ಲಾರಿ ಡ್ರೈವರ್ ಅವತ್ತಿನ ದಿವಸನೇ by evening six o'clock ನಾವು ಅದನ್ನು ರಿಕವರಿ ಮಾಡ್ತೀವಿ. ಬಂಕಾಪುರದಿಂದ ಮುಂದೆ ಲಾರಿ ಡ್ರೈವರ್ ಹತ್ರ ಸಿಗುತ್ತೆ. ಸೊ ಲಾರಿ ಡ್ರೈವರ್ಗೆ ಇದು ಎಲ್ಲಿ ಸಿಕ್ತು ಅಂತ ಕೇಳಿದಾಗ ಅವನು ಬಂಕಾಪುರದ ಹತ್ರ ಟಾಯ್ಲೆಟ್ ಹತ್ರ ಸಿಕ್ತು ಅಂತ ಹೇಳ್ತಾನೆ. ಅವನು ಅದನ್ನು ತೆಗೆದುಕೊಂಡು ಮುಂದೆ ಹೋಗಿರ್ತಾನೆ. ಮತ್ತೆ ಇನ್ನೊಂದು ಕಿತ್ತೂರು ಹತ್ರ ನಮಗೆ ಹೈವೇ ಮೇಲೆ ಡಿವೈಡರ್ ಹತ್ರ ಈ ವೆಪನ್ನು ಸಾರಿ ಮೊಬೈಲು ಸಿಗುತ್ತೆ. ಸೊ ಆವಾಗ ನಮಗೆ ಕಂಡುಬಂತ ವಿಷಯ ಅಂದ್ರೆ ನಮ್ಮನ್ನು ಮಿಸ್ಗೈಡ್ ಮಾಡಲಿಕ್ಕೆ ಅವರು ಆರೋಪಿಗಳು ಈ ಮೊಬೈಲನ್ನು ಅಲ್ಲಿ ಇಟ್ಟು ಹೋಗಿರತಕ್ಕಂಥದ್ದು ಅಂತ ಹೇಳ್ಬಿಟ್ಟು. ಮತ್ತೆ ನಾವು ಜಿಲ್ಲೆಯಾದ್ಯಂತ ಈಗ ಆಲ್ರೆಡಿ ನಾವು ಚೆಕ್ ಪೋಸ್ಟು ಹಾಕಿದ್ರೂ ಕೂಡ ನಮಗೆ ಎಲ್ಲೂ ಕೂಡ ಈ ವೈಟ್ ಕಲರ್ ವೆನ್ಯೂ ನೊಂದಂಥವರ ಕಾರು ಎಲ್ಲಿಯೂ ಕೂಡ ಸಿಗಲ್ಲ. ತನಿಖೆಯನ್ನು ನಾವು ವಿಸ್ತಾರ ಮಾಡ್ತೀವಿ. ಯಾಕಂದರೆ ಅವರು ಆಮೇಲೆ ನಮ್ಗೆ ಕಂಡು ಬಂದಂಥದ್ದು, ಅವರು ಪ್ರಕರಣ ಆದ ತಕ್ಷಣ ಅವರು ಹೈವೇಯಲ್ಲಿ ಹೋಗದೆ ಹುಕ್ಕೇರಿ ಕಡೆ ತಮ್ಮ ವಾಹನವನ್ನು ತಿರುಗಿಸಿ, ನಾವು ತನಿಖೆಯಲ್ಲಿ ಕಂಡು ಬಂದದ್ದು ಏನಂತಂದರೆ ಹಿಂದೆ ಒಂದು ಇನ್ನೊಂದು ಗ್ರೇ ಕಲರ್ದು ಎರ್ಟಿಗಾ ಕಾರ್ ಬಂದಿರುತ್ತೆ. ಇವರು ನಮಗೆ ಇನ್ನೋವಾ ಅಂತ ಹೇಳಿರ್ತಾರೆ, ನಂಬರ್ ನೋಡಿರಲ್ಲ. ಸೊ ಹಾಗಾಗಿ ಆ ಗೊಂದಲಗಳಿಂದಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಮರುದಿವಸ ನಮಗೆ ಈ ವೆನ್ಯೂ ವೈಟ್ ವೆನ್ಯೂ ಕಾರು ಸಂಕೇಶ್ವರದಿಂದ ಹುಕ್ಕೇರಿಗೆ ಹೋಗಬೇಕಾದ್ರೆ ಕಮತ್ನೂರು ಗೇಟ್ ಇದೆ. ಕಮತ್ನೂರು ಗೇಟ್ ಆಗಿ ನೆರ್ಲಿ ಅಂತ ಒಂದು ಗ್ರಾಮ ಇದೆ. ಅವೆರಡರ ಮಧ್ಯ ನಮಗೆ ಈ ವೆನ್ಯೂ ವೆಹಿಕಲ್ ಸಿಕ್ಕಿದೆ. ಅದರಲ್ಲಿ ನಾವು ಈ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ದು ಟೀಮನ್ನ ಕರೆಸ್ತೀವಿ, ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ನ ಕರೆಸ್ತೀವಿ, ಎಫ್ ಎಸ್ ಎಲ್ ಟೀಮ್ನ ಕರೆಸಿ ಆ ಗಾಡಿಯಲ್ಲಿರ್ತಕ್ಕಂಥ ಫಿಂಗರ್ ಪ್ರಿಂಟ್ಸ್ ಎಲ್ಲವನ್ನು ಕೂಡ ನಾವು ತೆಗೆದುಕೊಂಡು ಸುಮಾರು ಒಂದು ಕೋಟಿ ರೂಪಾಯಿ ಸಿಗುತ್ತೆ. ಇವರು ನಮಗೆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ತಮ್ಮ ಗಾಡಿಯಲ್ಲಿ ಎಪ್ಪತ್ತೈದು ಲಕ್ಷ ಇತ್ತು, ಅದನ್ನು ಈ ರೀತಿಯಾಗಿ ಕೆಲವೊಂದು ಆರೋಪಿಗಳು ನಮ್ಮನ್ನ ನಮ್ಮನ್ನ ಯಾಮಾರಿಸ್ಬಿಟ್ಟು ಹೆದರಿಸಿ ಬಂದೂಕು ತೋರಿಸಿ ಅದನ್ನ ಕಾರ್ ಮತ್ತೆ ಅದನ್ನ ತಗೊಂಡೋಗಿದ್ರಂತೆ. ಸೊ ಅಲ್ಲಿ ನೋಡಿ ನೋಡಿದಾಗ ನಮಗೆ ಪೂರ್ಣ ಪ್ರಮಾಣದ ಒಂದು ಕೋಟಿ ದುಡ್ಡು ಅವ್ರು ಹೇಳಿದ್ದಕ್ಕಿಂತ ಹೆಚ್ಚಿಗೆ ನಮಗೆ ಅಲ್ಲಿ ಸಿಗುತ್ತೆ. ಆ ದುಡ್ಡನ್ನ ಅವರು ಈ ಮುಂದಿನ ಭಾಗದ ಸೀಟ್ ಏನಿರುತ್ತೆ, ಎರಡು ಸೀಟಿನ ಮಧ್ಯೆ ಗಿಯರ್ ಬಾಕ್ಸ್ ಇರುತ್ತಲ್ಲ, ಆ ಗಿಯರ್ ಬಾಕ್ಸನ್ನು ಕನ್ಸೀಲ್ ಮಾಡಿ ಅದಕ್ಕೆ ಒಂದು ರೀತಿ ಅದನ್ನ ಈ ನಾವು ಡಿಕ್ಕಿ ಮತ್ತೆ ಪೆಟ್ರೋಲ್ ಲಾಕ್ ಹೇಗೆ ತೆಗಿತೀವಿ ನಾವು ಸ್ಟೀರಿಂಗ್ ಕೆಳಗಡೆ, ಆ ರೀತಿ ಒಂದು ಬೇರೆ ಸೆಪರೇಟ್ ಬಟನ್ ಅನ್ನ ಕ್ರಿಯೇಟ್ ಮಾಡಿ ಅದನ್ನ ಎಳೆದಾಗ ಈ ಗಿಯರ್ ಬಾಕ್ಸ್ ಓಪನ್ ಆಗುತ್ತೆ. ಆ ಗಿಯರ್ ಬಾಕ್ಸ್ ಕೆಳಗಡೆ ಕೈ ಹಾಕಿ ಆ ಕಡೆ ಈ ಕಡೆ ನೋಡಿದ್ರೆ ಸುಮಾರು ಎರಡೂವರೆ ಅಡಿ ಅಗಲ, ಎರಡೂವರೆ ಪ್ಲಸ್ ಎರಡೂವರೆ ಐದು ಅಡಿ ಅಗಲ, ಸುಮಾರು ಎರಡೂವರೆ ಅಡಿ ಉದ್ದ, ಮತ್ತೆ ಡೆಪ್ತ್ ಆಲ್ಮೋಸ್ಟ್ ಅರ್ಧ ಅಡಿಯಷ್ಟು ಈ ಖಾನೆಗಳನ್ನ ಬಾಕ್ಸ್ಗಳನ್ನ ಕ್ರಿಯೇಟ್ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ಈಗ I M V case ಕೂಡ ನಾವು ಇವ್ರ ಮೇಲೆ ಇನ್ವೋಕ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಗಾಡಿಯನ್ನ ಮಾಡಿಫೈ ಮಾಡೋದು I M V act ಪ್ರಕಾರ ತಪ್ಪು. ಸೊ ಅಲ್ಲಿ ನಮಗೆ ಒಂದು ಕೋಟಿ ಒಂದು ಲಕ್ಷದಷ್ಟು ಸಿಗುತ್ತೆ. ಮೇಲ್ನೋಟಕ್ಕೆ ಇದನ್ನ ನೋಡಿದಾಗ ನಮಗೆ ಈ ಗಾಡಿಯಲ್ಲಿ ಯಾರು ಬರ್ತಾ ಇದ್ರು ಅವ್ರ ಮೇಲೇನೆ ನಮಗೆ ಡೌಟ್ ಬಂದಿರೋದ್ರಿಂದ ಸದ್ಯಕ್ಕೆ ಅವ್ರನ್ನ ನಾವು ತೀವ್ರತರವಾಗಿ ವಿಚಾರಣೆಗೆ ಒಳಪಡಿಸ್ತಾ ಇದ್ದೀವಿ. ಬಹುಶಃ ಇವರಿಗೆ ಒಂದು ಉದ್ದೇಶ ಇತ್ತು, ಈ ಒಂದು ಕೋಟಿ ಒಂದು ಲಕ್ಷ ರೂಪಾಯಿ ಏನಿತ್ತು ಅದನ್ನ ಈ ರೀತಿ ಒಂದು ಸುಳ್ಳು ಕತೆ ಸೃಷ್ಟಿಸಿ ಅದನ್ನ ಲಪ್ಟಾಯಿಸೋ ವಿಚಾರ ಅಂತ ಹೇಳಿ ಮುಂದಿನ ತನಿಖೆ ನಮ್ದು ನಡೀತಾ ಇದೆ.
ಸೊ ಅದನ್ನ ಅವರೇ ದೂರು ಕೊಟ್ಟಿದ್ರು.
ಅವರು ದೂರು ಕೊಟ್ಟಿದ್ದಾರೆ, ಬಟ್ ಈ ದುಡ್ಡು ಅವ್ರದ್ದಲ್ಲ. ಈ ದುಡ್ಡು ಇನ್ನೊಬ್ಬ ಭರತ್ ಅನ್ನುವಂಥ ವ್ಯಕ್ತಿದು. ಆ ಭರತ್ ಅನ್ನೋನು ಕೇರಳದಲ್ಲಿ ಈ ಹಳೆ ಗೋಲ್ಡನ್ನ ತೆಗೆದುಕೊಂಡು ಅದನ್ನ ಕೊಲ್ಹಾಪುರಕ್ಕೆ ತಂದು ಮಾರಿ ಕೊಲ್ಹಾಪುರದಿಂದ ತೆಗೆದುಕೊಂಡ ದುಡ್ಡನ್ನ ವಾಪಸ್ ಮತ್ತೆ ಕೇರಳಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರು.
ಗೋಲ್ಡ್ ಅಲ್ಲಿ ಕೇರಳ ಗೋಲ್ಡನ್ನ ಕೊಲ್ಹಾಪುರದ ಮಾರಿ ಅಮೌಂಟ್ ಅನ್ನ ಬೈ ರೋಡ್ ಹೋಯ್ತದೆ.
ಬೈ ರೋಡ್ ಹೋಯ್ತಾ ಇರ್ತಾರೆ. ಹಿಂದಿನ ದಿವಸ ಇವರು ಹಿಂದಿನ ದಿವಸ ಇವರು ಹದಿನೈದನೇ ತಾರೀಕೇನು ಈ ಪ್ರಕರಣ ಆಗುತ್ತೆ. ಹದಿನಾಲ್ಕನೇ ತಾರೀಕು ಅವರು ಕೇರಳದಿಂದ ಕೊಲ್ಹಾಪುರನ ಸಂಜೆ ಏಳು ಗಂಟೆಗೆ ತಲುಪಿ ಅಲ್ಲಿ ಗೋಲ್ಡನ್ನ ಇಬ್ಬರಿಗೆ ಕೊಟ್ಟು ಅವ್ರ ಕಡೆಯಿಂದ ದುಡ್ಡನ್ನು ತೆಗೆದುಕೊಂಡು ಮರುದಿವಸ ಬೆಳಗ್ಗೆ ಸುಮಾರು ಐದು ನಾಲ್ಕೂವರೆ ಐದು ಗಂಟೆ ಹೊತ್ತಿಗೆ ಅಲ್ಲಿಂದ ಹೊರಟು ಕೋಳಿ ಕೋಜಿಕೋಡಿಗೆ ಹೋಗ್ತಾ ಇರ್ತಾರೆ ಕೇರಳಕ್ಕೆ.
ಈ ಕಾರಲ್ಲಿ ಇದ್ದಾರಲ್ಲ ಅವ್ರದ್ದು
ನಮ್ಗೆ ಈಗ ಪೂರ್ತಿ ದುಡ್ಡು ಸಿಕ್ಕಿದೆ ಅಂದ್ರೆ ಇವ್ರು ನಮ್ಮನ್ನ ಈ ರೀತಿ ತಮ್ಮದೇ ಕಾರನ್ನ ಅಲ್ಲಿ ಒಂದ್ ಕಡೆ ಹೋಗಿ ಇಟ್ಟು ಆಮೇಲೆ ಕಾರನ್ನ ತೆಗೆದುಕೊಂಡು ಹೋಗುವಂತ ವಿಚಾರ ಇರ್ಬೋದು ಅಂತ ಹೇಳಿ.
ಈ ಸೂರಜ್ ಅನ್ನೋ ಸರ್ ಅವ್ ಭರತ ಒಂದು ಅಯ್ಯ ಇದಾನ ಅಂತ ಗೊತ್ತಾಗಿದೆ.
ಹೌದು ಹೌದು.
ಅವರು
ಅದಕ್ಕಾಗಿ ಅವನು ಅಯ್ಯ ಇದಾನ ಮತ್ತು ಅವನು ಇದು ಮಾಡಿದ, ಚೀಟಿಂಗ್ ಮಾಡ್ತಾ ಇದ್ದಾರೆ.
ಈ ನಮ್ಮ ಸಮಾಜದಲ್ಲಿ ಯಾರು ಯಾರಿಗೆ ಬೇಕಾದ್ರೂ ಕೂಡ ಮೋಸ ಮಾಡುವಂಥದ್ದು ನಮಗೆ ಕಂಡು ಬಂದಿದೆ.
ಏನಾಗಿದೆ?
ಅದೇ ಈ ಭರತ್ ಮತ್ತು ಸೂರಜ್ ಅಜಯ್,
ಅಲ್ಲ ಸರ್, ಒಂದ್ ಕಾರ್ ಫಾಲೋ ಮಾಡ್ತಾ ಇತ್ತು ಅಂತ ಹೇಳಿದ್ರಿ.
ಇವ್ರದೇ ಕಾರು,
ಅಜಯ್ ಏನ್ ರಿಲೇಷನ್ ಸರ್ ಅವನು?
ಈ ಭರತ್
ಅವನ ಸ ಅವನ
ಅಲ್ಲ, ಇವ್ ಇನ್ಸಿಡೆಂಟ್ ಆದ ದಿನಾನೇ ನಿಮ್ಮ ಹತ್ರ ಬರ್ತಾರೆ ಸರ್?
ಉದ್ಯೋಗಿ. ಹೌದು,
ಮೂರು ಜನ ಬಂದಿರ್ತಾರ ಅಥವಾ?
ಒಬ್ಬನೇ ಫಸ್ಟ್ ನಮ್ಗೆ ಇದು ಮಾಡಿದ್ದು ಒಬ್ಬ ವ್ಯಕ್ತಿ, ಆಮೇಲೆ ಇವನು ಆರೀಫ್ ಡ್ರೈವರ್, ಆಮೇಲೆ ಇವರಿಬ್ರು ಕೂಡ ಜೊತೆಗಿದ್ರು ಅಂತದ್ದು ಗೊತ್ತಾಗುತ್ತೆ.
ಹಾ ಹಾ
ಇವ್ರು ಮೂರು ಜನರನ್ನ ನಾವು ಒಂದೊಂದು ಕಾರಲ್ಲಿ ಇಟ್ಕೊಂಡು ಈ ಆರೋಪಿಗಳನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತೀವಿ ಆ ಇಡೀ ದಿವಸ. ಸಂಜೆಗೆ ಅವರು ಸುಮಾರು ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ನಮಗೆ ಕಂಪ್ಲೇಂಟ್ ಕೊಡ್ತಾರೆ ಈ ರೀತಿಯಾಗಿ ಆಗಿರ್ತಕ್ಕಂಥ.
ಹ್ಮ್
ಈ ಭರತ್ ಭರತನ ಕಡೆ ದುಡ್ಡು ಯಾವಾಗ ಐತಿ ಅನಿಸ್ತಾ ಸರ್?
ಭರತನ ಕಡೆಯಿಂದ ಕೋಜಿಕೋಡಲ್ಲಿ ಗೋಲ್ಡ್ ತಗೊಂಡ್ಬರೋದು, ಅದನ್ನ ತಂದು ಕೊಲ್ಹಾಪುರದಲ್ಲಿ ಮಾರಿರ್ತಕ್ಕಂಥದ್ದು.
ಸೆಲ್ ಮಾಡಿ.
ಆ ದುಡ್ಡು
ಅಲ್ಲಿ ಕೊಲ್ಹಾಪುರದಿಂದ ಇಬ್ಬರು ವ್ಯಕ್ತಿಗಳ ಹತ್ರ ದುಡ್ಡು ತಗೊಂಡ್ರು. ಗೋಲ್ಡ್ ಕೊಲ್ಹಾಪುರಲ್ಲಿ ಏನು ಜುವೆಲರ್ಸ್ ಇರ್ತಾರಲ್ಲ ಅವರಿಗೆ ಈ ಗೋಲ್ಡ್ ಅನ್ನ ಕೊಟ್ಟು ಅವ್ರ ಕಡೆಯಿಂದ ದುಡ್ಡು ತಗೊಂಡ್ರು.
ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ
ಈಗ ಗೋಲ್ಡ್ ಸಿಕ್ಕಿಲ್ಲ.
ಗೋಲ್ಡ್ ಇಲ್ಲ, ಗೋಲ್ಡ್ ಇದಕ್ಕೆ ಸಂಬಂಧ ಇಲ್ಲಲ್ಲ, ಗೋಲ್ಡ್ ಮಾರಿರೋಂಥದ್ದು. ಸೊ ಅದನ್ನ ನಾವು ರಿಕವರ್ ಮಾಡೋ ಪ್ರಶ್ನೆ ಬರಲ್ಲ.
ಸರ್, ಎರಡು ಕಾರ್ ಹಿಂದೆ ಮುಂದೆ ಇದ್ವು, ಸಿ ಸಿ ಟಿವಿ ಸಿಕ್ಕಿದಾವ ಸರ್?
ಹಾ, ಅಂದ್ರೆ ಇಮಿಡಿಯೇಟ್ಲಿ ಇರ್ಲಿಲ್ಲ, ಸ್ವಲ್ಪ ದೂರ ಇತ್ತು ಇರೋದಂತೂ ನಿಜ.
ಈ ಇರೋದಂತೂ ನಿಜ ಇದೆ ಸರ್. ಇವರೇ ಇನ್ನೊಂದು ಕಾರಲ್ಲಿ ಇವರೇ ಇರೋದಾ ಅಥವಾ?
ಅದನ್ನ ನಾವು ಇನ್ನೂ ತನಿಖೆ ಮಾಡ್ತಾ ಇದೀವಿ. ಇನ್ನೊಂದು ಇವ್ರು ಮೂರು ಜನ ಬಿಟ್ಟು ಇನ್ನೂ ಬೇರೆಯವರು ಕೂಡ ಇದರಲ್ಲಿ ಇರೋ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಸರ್, ಈ ಗೋಲ್ಡ್ ಟ್ರಾನ್ಸಾಕ್ಷನ್ ಆಗಿದೆ, ಗೋಲ್ಡ್ ಸೇಲ್, ಇದು ಯಾವ ರೀತಿ ಅಂದ್ರೆ ಯಾವ ದುಡ್ಡನ್ನು ಇದು ಮಾಡಿದ್ರು? ಯಾಕಂದ್ರೆ ಎಷ್ಟು ಹ್ಯೂಜ್ ಅಮೌಂಟ್ ಅನ್ನ ಕ್ಯಾಶ್ ಅಲ್ಲಿ ಯಾವ ರೀತಿ ಪಡೆದ್ರು?
ಅದು ನಾವು ಆಮೇಲೆ ಸಂಬಂಧಪಟ್ಟ ಇಲಾಖೆಯವರಿಗೆ ಅದನ್ನು ಗಮನಕ್ಕೆ ತರ್ತೀವಿ. ಇವತ್ತಿನ ದಿವಸ ಬೆಳಗ್ಗೆ ಒಂದು ದುಃಖಕರ ಸಂಗತಿ ನಮ್ಮ ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿದೆ. ಆ ವರದಿ ಪ್ರಕಾರ ಕಳೆದ ರಾತ್ರಿ ಬೆನಕಿನಹೊಳೆ ಬೆನಕನಹೊಳೆ ಗ್ರಾಮದ ಲಕ್ಷ್ಮಣ ರಮಾ ಅಂಬ್ಲಿ ನಲವತ್ತೈದು ವರ್ಷದ ವ್ಯಕ್ತಿ ತನ್ನ ಇಬ್ಬರು ಮಕ್ಕಳಾದ ರಮೇಶ್ ಹದಿನೈದು ವರ್ಷದವನು ಮತ್ತೆ ಯಲ್ಲಪ್ಪ ಹದಿಮೂರು ವರ್ಷದವನು, ಇವರು ಕಳೆದ ರಾತ್ರಿ ತಮ್ಮ ಹಳ್ಳಿಯ ಪಕ್ಕದಲ್ಲಿರ್ತಕ್ಕಂಥ ನದಿಗೆ, ಘಟಪ್ರಭಾ ನದಿಯಲ್ಲಿ ಮೀನುಗಾರಿಕೆಯನ್ನ ಮಾಡ್ಲಿಕ್ಕೆ ಹೋಗಿದ್ರು. ಅವತ್ತಿಂದ ಬೆಳಗ್ಗೆವರೆಗೂ ಅವರು ವಾಪಸ್ ಬಂದಿರೋದಿಲ್ಲ ಅನ್ನುವಂಥದ್ದು ವರದಿಯಾಗಿರ್ತಕ್ಕಂಥ ಸಂಗತಿ. ರಾತ್ರಿ ಬರದೇ ಇದ್ದಾಗ ಯಾಕೆ ಇವರು ಸಂಗತಿಯನ್ನ ಪೊಲೀಸರಿಗೆ ತಿಳಿಸಿಲ್ಲ ಅಂತ ಕೇಳಿದಾಗ, ಊರಲ್ಲಿ ಜಾತ್ರೆ ಇತ್ತು. ಆ ಜಾತ್ರೆ ಇದ್ದಿದ್ರಿಂದ ಮೋಸ್ಟ್ಲಿ ಅಲ್ಲಿ ಹೋಗಿರ್ಬೋದು ಅಂತ ಅನ್ಕೊಂಡು ಬೆಳಿಗ್ಗೆ ಆ ಜಾತ್ರೆ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದಾಗ ಗಂಡ ಮತ್ತೆ ಮಕ್ಕಳು ಕಾಣದೇ ಇರೋದನ್ನ ಕಂಡು ಈ ಮಹಿಳೆ ಬಂದ್ಬಿಟ್ಟು ವರದಿಯನ್ನ ಕೊಟ್ಟಿದ್ದಾರೆ. ತಕ್ಷಣಕ್ಕೆ ನಾವು ನಮ್ಮ ಪೊಲೀಸರು ಅಗ್ನಿಶಾಮಕ ದಳದವರನ್ನ ಅಲ್ಲಿಗೆ ಕರೆಸ್ಕೊಂಡು ಆ ಇವರು ಎಲ್ಲಿ ಸಾಮಾನ್ಯವಾಗಿ ಮೀನುಗಾರಿಕೆ ಮಾಡ್ಲಿಕ್ಕೆ ಹೋಗ್ತಾ ಇದ್ರು ಅಲ್ಲಿ ಅವ್ರನ್ನ ಪರಿಶೀಲನೆ ಮಾಡ್ಲಿಕ್ಕೆ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಬೇರೆ ಯಾರೋ ಇದ್ರು, ಸೊ ಅವ್ರ ಇದನ್ನ ಪರಿಶೀಲನೆ ಮಾಡ್ತಾ ಇದ್ವಿ. ನಾವು ಹುಡ್ಕಾಡ್ತಾ ಇದ್ವಿ. ಈಗ ನಮ್ಗೆ ಮುಂದೆ ಇದರಲ್ಲಿ ಬಂದಿಲ್ಲ ಅಂತಂದ್ರೆ ಬೇರೆ ಟೋಲ್ಗಳಲ್ಲಿ ಮತ್ತೆ ಈ ರೂಟ್ ಅಲ್ಲಿ ಸಿಕ್ಕಿಲ್ಲ ಅಂತಂದಾಗ ನಾವು ಇಮಿಡಿಯೇಟ್ಲಿ ಬೇರೆ ಬೇರೆ ರೂಟ್ ಗಳಲ್ಲಿ ಸಿ ಸಿ ಟಿವಿಯಲ್ಲಿ ಹುಡುಕೊಂಡು ಇದು ಮಾಡಿದಾಗ ನಮ್ಗೆ ಕಮತೂರ್ ಗೇಟ್ ಅಲ್ಲಿ ಈ ಕಾರು ಪಾಸ್ ಆಗಿರೋದು ಗೊತ್ತಾಯ್ತು. ಕಮತೂರ್ ಗೇಟ್ ಅಲ್ಲಿ ಕಂಡಾಗ ನಾವು ಅಲ್ಲಿಂದ ಮತ್ತೆ ಈ ಕಡೆ ಒಂದು ಟೀಮ್ ಕಳಿಸಿದ್ವಿ, ಈ ಕಡೆ ಒಂದು ಕಳಿಸಿದ್ವಿ, ಮತ್ತೆ ನೆರ್ಲಿಂದ ಬಲಗಡೆ ಒಂದು ಕಳಿಸಿದ್ವಿ. ಸೊ ಆ ಮೂರು ಕಡೆ ಟೀಮ್ ನ ಕಳಿಸಿದಾಗ ಇಲ್ಲಿ ನೆರ್ಲಿ ಮತ್ತೆ ಕಮತೂರ್ ಮತ್ತೆ ಈ ಗಾಡಿ ಅಬ್ಯಾಂಡನ್ಡ್ ಆಗಿ. ಸೊ ಅವ್ರು ಹೇಳೋದು ಈ ದುಡ್ಡು ಯಾರು ಜುವೆಲ್ಲರ್ಸ್ ಕೊಟ್ಟಿದ್ದಾರೆ ಅದನ್ನ ಅವ್ರು ಅನಾಮತ್ತಾಗಿ ತಗೊಂಡು ಒಳಗಡೆ ಇಟ್ರು, ಆಹಾ ಎಣ್ಸಿಲ್ಲ ಅಂತ. ಅದೆಷ್ಟರ ಮಟ್ಟಿಗೆ ನಿಜ ನಮ್ಗೆ ಗೊತ್ತಿಲ್ಲ, ಅದು ಇನ್ನು ನಾವು ತನಿಖೆ ಮಾಡ್ತಾ ಇದ್ವಿ. ಅದನ್ನ ಅದನ್ನ ಹೇಳ್ದ ಹಾಗೆ ನಮ್ಮ ಕೇರಳಕ್ಕೆ ಒಂದು ಟೀಮ್ ಕಳಿಸಿದ್ವಿ, ಅವ್ರು ಅದನ್ನ ಅಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವ್ರು ಎಲ್ಲಿಂದ ತಗೊಂಡ್ರು, ಹೇಗೆ ತಗೊಂಡ್ರು, ಅದೇನಾದ್ರೂ ಇಲ್ಲಿಗಲ್ ಇದೆಯಾ ಅಂತ.